ಇನ್ನು ಪಶ್ಚಿಮ ಘಟ್ಟದಲ್ಲಿ ಭಾರೀ ಮಳೆ ಅಬ್ಬರಿಸ್ತಾ ಇರೋದ್ರಿಂದಾಗಿ ಮಡಿಸಾಲು ಹೊಳೆ ತುಂಬಿ ಹರಿತಾ ಇದೆ. ಸ್ವರ್ಣ ನದಿಯ ತೀರ ಪ್ರದೇಶದ ಮನೆಗಳು ಜಲಾವೃತವಾಗಿದೆ. ಪ್ರತಿ ವರ್ಷ ನೆರೆ ಬರುತ್ತೆ, ಜನ ಕಂಗಾಲಾಗಿದ್ದಾರೆ. ನದಿ ಬಳಿ ತಡೆಗೋಡೆ ಹಾಕಿ ಅಂತ ಜನ ಆಗ್ರಹಿಸ್ತಾ ಇದ್ದಾರೆ. ಸ್ವರ್ಣ ನದಿಯ ಉಪನದಿಯಾಗಿರುವಂತಹ ಮಡಿಸಾಲು ಹೊಳೆ ಉಕ್ಕಿ ಹರಿತಾ ಇದ್ದು, ಆ ಹೊಳೆಯ ಪಕ್ಕದಲ್ಲಿರುವಂತಹ ಮನೆಗಳು, ಶಾಲೆ ಎಲ್ಲವೂ ಕೂಡ ಜಲಾವೃತವಾಗಿದೆ. ಸಂಪೂರ್ಣವಾಗಿ ನೀರಾವರಿಸಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ತೀರ ಪ್ರದೇಶದ ಮನೆಗಳು ಜಲಾವೃತವಾಗಿವೆ.
ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿಗೆ ಹೊಂದಿಕೊಂಡಿರುವಂತಹ ಉಪ್ಪೂರು ಪರಿಸರದಲ್ಲಿ ನೆರೆ ಅನ್ನುವಂಥದ್ದು ಪ್ರತಿ ವರ್ಷದ ಸಮಸ್ಯೆಯಾಗಿ ಕಾಡ್ತಾ ಇದೆ. ಸಾಕಷ್ಟು ಗದ್ದೆ ಪ್ರದೇಶಗಳು ಇಲ್ಲಿ ಇತ್ತು, ಸಾಕಷ್ಟು ಮನೆಗಳಾಯಿತು. ಆ ನಂತರದಲ್ಲಿ ಆರಂಭದಲ್ಲಿ ಮನೆಗಳನ್ನು ಬಹಳ ವೈಜ್ಞಾನಿಕವಾಗಿಯೇ ಕಟ್ಟಿದ್ದಾರೆ. ಆ ನಂತರದಲ್ಲಿ ಒಂದಿಷ್ಟು ಅವೈಜ್ಞಾನಿಕವಾಗಿ ಮನೆಗಳನ್ನು ಕಟ್ಟಿರೋದ್ರಿಂದ ನೆರೆ ಅನ್ನುವಂಥದ್ದು ಇಲ್ಲಿ ಶಾಶ್ವತ ಸಮಸ್ಯೆಯಾಗಿ ಕಾಡ್ತಾ ಇರುವಂಥದ್ದು. ನಾವಿಲ್ಲಿ ಉಪ್ಪೂರು ಪರಿಸರದ ಮಡಿಸಾಲು ಹೊಳೆಯ ಪಕ್ಕದ ಮನೆಗಳನ್ನೆಲ್ಲ ನೋಡಿದರೆ ಸಾಕಷ್ಟು ಮುಳುಗಡೆ ಪ್ರದೇಶಗಳು ನಮಗೆ ಇಲ್ಲಿ ಕಾಣ್ತಾ ಇದೆ. ತೋಟಗಳೆಲ್ಲ ಮುಳುಗಡೆ ಆಗಿದೆ, ಮನೆಯ ಬಾವಿ ಇರ್ಬೋದು, ಇನ್ನೊಂದು ಮತ್ತೊಂದು ಸಾಕಷ್ಟು ಮುಳುಗಡೆ ಆಗಿರುವಂತಹ ಪ್ರದೇಶಗಳಿದು. ಇಲ್ಲಿಯ ಬೈಕಾಡಿ, ಉಪ್ಪೂರು ಈ ಪರಿಸರದಲ್ಲಿ ನದಿ ತೀರದ ಪ್ರದೇಶಗಳಲ್ಲಿ ಬಹಳ ಮುಖ್ಯವಾಗಿ ಕರಾವಳಿಯ ಮಳೆ ಇಲ್ಲಿ ಅಷ್ಟು ಎಫೆಕ್ಟ್ ಆಗೋದಿಲ್ಲ. ಘಟ್ಟದ ಮೇಲೆ ಚಿಕ್ಕಮಗಳೂರು ಭಾಗದಲ್ಲಿ, ಶಿವಮೊಗ್ಗ ಭಾಗದಲ್ಲಿ ಮಳೆ ಬಂದಾಗ, ಅದರಲ್ಲೂ ಮುಖ್ಯವಾಗಿ ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶವಾದ ಹೆಬ್ರಿ, ಪೆರ್ಡೂರು ಮುಂತಾದ ಭಾಗದಲ್ಲಿ ವಿಪರೀತವಾಗಿ ಮಳೆ ಬಂದಾಗ ಸ್ವರ್ಣ ಮತ್ತು ಅದರ ಉಪನದಿಗಳು ತುಂಬಿ ಹರಿಯುತ್ತೆ. ಈಗ ನಾವು ನೋಡ್ತಾ ಇರುವಂಥದ್ದು ಮಡಿಸಾಲು ಹೊಳೆ. ಇದು ಹೊಳೆ ಯಾವುದು, ಒಂದು ಜನವಸತಿಯ ಪ್ರದೇಶ ಯಾವುದು ಅನ್ನೋದು ಕೂಡ ನಮಗೆ ಗೊತ್ತಾಗೋದಿಲ್ಲ. ಆ ಕಟ್ಟಡದ ಮಧ್ಯದಿಂದ ನಾವು ನೋಡಿದರೆ ಹೊಳೆ ಬಹಳ ತೀವ್ರವಾಗಿ ಹರಿದುಕೊಂಡು ಹೋಗ್ತಾ ಇರುವಂಥ ನದಿಯನ್ನು ನಾವು ಅಲ್ಲಿ ಗಮನಿಸಬಹುದು. ಮಡಿಸಾಲು ಹೊಳೆ ಅಂತೇಳಿ ಅದನ್ನು ಕರೀತಾರೆ. ಅದು ಹೋಗಿ ಸ್ವರ್ಣ ನದಿಯನ್ನು ಸೇರ್ತದೆ, ಅಲ್ಲಿಂದ ಮುಂದೆ ಸಮುದ್ರವನ್ನು ಸೇರುವಂಥದ್ದು. ಸೊ ನಿರಂತರವಾಗಿ ಕಳೆದ 2 ದಿನಗಳಿಂದ ಪಶ್ಚಿಮ ಘಟ್ಟದ ಜಿಲ್ಲೆಗಳಾದಂತಹ ಶಿವಮೊಗ್ಗ, ಚಿಕ್ಕಮಗಳೂರು ಭಾಗದಲ್ಲಿ ಮಳೆ ಬರ್ತಾ ಇದೆ. ನಿನ್ನೆ ರಾತ್ರಿಯಿಂದಲೇ ಹೆಬ್ರಿ ಭಾಗದಲ್ಲಿ ವಿಪರೀತವಾದ ಮಳೆ ಸುರಿತಾ ಇದೆ. ಅಲ್ಲಿ ಸುರಿದ ಮಳೆಯ ನೀರು ಸಮುದ್ರವನ್ನು ಸೇರುವಂತಹ ಸಂದರ್ಭದಲ್ಲಿ ನದಿಯಲ್ಲಿ ಈ ರೀತಿ ಹರಿದು ಹೋಗುವಂತಹದ್ದನ್ನು ನಾವು ಗಮನಿಸಬಹುದು. ಅಯ್ಯಪ್ಪ ಸ್ವಾಮಿ ಭಕ್ತ ಮಂದಿರದ ಕಟ್ಟಡ ಇರ್ಬೋದು, ಅಲ್ಲಿರುವ ನಾಗಬನಗಳಿರ್ಬೋದು, ಮನೆಗಳಿರ್ಬೋದು, ಇಲ್ಲೇ ಪಕ್ಕದಲ್ಲಿ ಶಾಲೆ ಕೂಡ ಬರುತ್ತೆ, ಉಪ್ಪೂರು ಶಾಲೆ ಕೂಡ ಬರುತ್ತೆ. ಪ್ರತಿಯೊಂದು ಕೂಡ ಮುಳುಗಡೆ ಆಗುವಂಥದ್ದು. 2022ರಲ್ಲಿ ಈ ಪ್ರಮಾಣದಲ್ಲಿ ಮುಳುಗಡೆ ಆಗಿತ್ತು. ಇದಕ್ಕಿಂತಲೂ ಹೆಚ್ಚು ಪ್ರಮಾಣದಲ್ಲಿ ಮನೆ ಒಳಗೆಲ್ಲ ನೀರು ನುಗ್ಗುವಷ್ಟರ ಮಟ್ಟಿಗೆ ನೆರೆ ಬಂದಿತ್ತು. ಆದರೆ ಈಗ ನೋಡಿದರೆ ಈ ಬಾರಿ ಮತ್ತೆ ಮಳೆ ಮುಂದುವರೆದ್ರೆ, ನೀರಿನ ಮಟ್ಟ ಏರಿದರೆ ನೆರೆಯ ತೀವ್ರತೆ ಹೆಚ್ಚಾಗುವಂಥ ಸಾಧ್ಯತೆಗಳಿವೆ. ಈ ಬಗ್ಗೆ ಸ್ಥಳೀಯರಿದ್ದಾರೆ, ಅವರನ್ನು ಮಾತನಾಡಿಸೋಣ. ಪ್ರತಿ ವರ್ಷ ಇಲ್ಲಿ ನೆರೆ ಬರ್ತದೆ ಅಂತ ಹೇಳುವಂಥದ್ದು. ಆ ನದಿ ತುಂಬಿ ಹರಿತದೆ ಅವಾಗೆಲ್ಲ.
ಶಾಲೆ ಒಳಗೆಲ್ಲ ನೀರು ಬರ್ತದೆ, ಮತ್ತು ಇದು ನಾಗಬನ ಎಲ್ಲ ಮುಳುಗಿ ಹೋಗ್ತದೆ. ನೀರು ಫುಲ್ಲು ಒಳಗೆ ಬರ್ತದೆ ಶಾಲೆ ಒಳಗೆ.
ಅಂದ್ರೆ ಈಗ ಇಲ್ಲಿ ಮಳೆ ಕಮ್ಮಿ ಉಂಟು, ಆದರೂ ನೆರೆ ಉಂಟು, ಯಾಕದು?
ಇದು ತಗ್ಗು ಪ್ರದೇಶ ಅಲ್ಲ, ತಗ್ಗು ಪ್ರದೇಶ ಹೋಗಿ ಒಳಗೆಲ್ಲ ನೀರು ಬರ್ತದೆ.
ಹೇಗೆ ರಾತ್ರಿ ಎಲ್ಲ ನೀರು ಎತ್ತರ ಎಲ್ಲ ಸ್ವಲ್ಪ ಭಯವೇ ಅಲ್ಲ ಮಕ್ಕಳು, ಹೆಣ್ಮಕ್ಳು?
ಮಕ್ಕಳೆಲ್ಲ ಓಡಾಡ್ಲಿಕ್ಕೆ ಆಗೋದಿಲ್ಲ, ಆಚೆ ಈಚೆ ಹೋಗ್ಲಿಕ್ಕೆ ಹೋಗೋದಿಲ್ಲ, ಅಂಗಡಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಪೇಟೆ ಬರ್ಲಿಕ್ಕೆ ಆಗೋದಿಲ್ಲ, ಎಲ್ಲ ತೋಟದೊಳಗೆ ಇರುವುದಲ್ಲ. ನೀರು ಏರಿಕೆಯಾಗಿದ್ದಾವೆ,
ನೀವೊಬ್ಬ ಈಗ ರಿಕ್ಷಾ ಡ್ರೈವರ್, ಒಳ ಒಳ ರಸ್ತೆಗೆಲ್ಲ ಹೋಗ್ಬೇಕಾಗ್ತದೆ.
ಹೋಗ್ಲಿಕ್ಕೆ ಆಗೋದಿಲ್ಲ.
ಈಗ
ಈಗ ಅದೇ ಆಚೀಚೆ ಹೋಗ್ಲಿಕ್ಕೆ ಆಗೋದಿಲ್ಲ, ರೋಡ್ ಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ನೀರು ತುಂಬಿ ಏರಿದಾಗ್ತದೆ.
ಈ ಮನೆಯಲ್ಲೆಲ್ಲ ಪ್ರಾಯದವರಲ್ಲಿದ್ದರೆ ಕಷ್ಟ ಅಲ್ಲ, ಒಮ್ಮೆಲೆ ಈಗ ಈಚೆ ಕರ್ಕೊಂಡ್ಬರ್ಬೇಕು, ಹುಷಾರಿಲ್ಲ ಅಂದ್ರೆ.
ಹೋಗ್ಲಿ ಬರಲಿಕ್ಕೆಲ್ಲ ಭಾರಿ ಕಷ್ಟ. ಹೌದು.
ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೇ ಇದು ಇರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿಯ ಮಟ್ಟ ಎತ್ತರ ಆದಾಗ ನೆರೆ ಹೆದ್ದಾರಿಯ ನೀರು ಕೂಡ ಇಲ್ಲೇ ಹೋಗಿ ಸೇರೋದ್ರಿಂದ ಸಮಸ್ಯೆಯ ತೀವ್ರತೆ ಹೆಚ್ಚು ಅನ್ನುವಂಥದ್ದು ನಾವು ನೋಡ್ಬೋದು. ಅಂದರೆ ದೈನಂದಿನ ಕೆಲಸಗಳಿಗೆ ಹೋಗೋದು ಇದ್ದೇ ಇರುತ್ತೆ, ಹೋಗುವಾಗ ಬರುವಾಗ ಸಮಸ್ಯೆ ಆಗುವಂಥದ್ದು. ಮನೆ ಅಂಗಳದಲ್ಲೇ ನೀರಿದ್ದರೆ ಸಹಜವಾಗಿ ಅದರಿಂದ ಸಮಸ್ಯೆ ಆಗುವಂಥದ್ದನ್ನು ನಾವು ನೋಡ್ಬೋದು. ಇದಕ್ಕೆ ಪರಿಹಾರ ಏನು ಅಂತಂದರೆ ಮಡಿಸಾಲು ಹೊಳೆಯನ್ನು ನಾವು ನೋಡಿದ್ದೇವೆ. ಅದರ ಅಕ್ಕಪಕ್ಕದ ತಡೆಗೋಡೆಗಳನ್ನು ಸ್ವಲ್ಪ ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ಎತ್ತರಿಸಿದರೆ ಸಮಸ್ಯೆಗೆ ಪರಿಹಾರ ಸಿಗ್ಬೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.